ನಾನು ರಚನಾ. ಇನ್ನು ರಾಯಚೂರಿನ ಮಾನ್ವಿ ದೊಡ್ಡಾಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞರೇ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಮಾನ್ವಿ ದೊಡ್ಡಾಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞರೇ ಇಲ್ಲ. ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ವೈದ್ಯರಿಲ್ಲದೆ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಇನ್ನು ನಾಮಕ ವ್ಯವಸ್ಥೆಗೆ ಮಾತ್ರ ಮಾನ್ವಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಇದೆ. ಆದ್ರೆ ಸ್ತ್ರೀರೋಗ ತಜ್ಞರಿಲ್ಲದ ಕಾರಣ ಗರ್ಭಿಣಿಯರು ಖಾಸಗಿ ಆಸ್ಪತ್ರೆ ಮೊರೆ ಹೋಗ್ತಾ ಇದ್ದಾರೆ. ಸ್ತ್ರೀರೋಗ ತಜ್ಞರಿಲ್ಲದೆ 50 ಕಿಲೋಮೀಟರ್ ದೂರದ ರಾಯಚೂರಿಗೆ ತೆರಳುವಂತಹ ದುಸ್ಥಿತಿ ಇಲ್ಲಿ ಕಂಡು ಬರ್ತಾ ಇದೆ. ಶಾಸಕ ಹಂಪಯ್ಯ ನಾಯಕರೇ, ದಯವಿಟ್ಟು ಈ ಕಡೆ ಒಂದು ಸಾರಿ ಗಮನಿಸಿ ನೋಡಿ ಇಲ್ಲಿ ಏನು ಸಮಸ್ಯೆಗಳಿದೆ ಅಂತ. ರಾಯಚೂರು ಜಿಲ್ಲೆಯ ಮಾನ್ವಿಯ ದೊಡ್ಡ ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ವೈದ್ಯರಿಲ್ಲದೆ ಜನರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಡವರಿಗೆ ಅನುಕೂಲವಾಗ್ಲಿ ಅಂತ ಸರ್ಕಾರಿ ಆಸ್ಪತ್ರೆಗಳನ್ನ ತೆಗೆಯಲಾಗುತ್ತೆ. ಆದ್ರೆ ಆಸ್ಪತ್ರೆಗೆ ತಜ್ಞ ವೈದ್ಯರನ್ನ ಸರ್ಕಾರ ನೇಮಿಸುತ್ತೆ. ಇಲ್ಲಿ ತಜ್ಞ ವೈದ್ಯರು ಇಲ್ಲ, ಸ್ತ್ರೀರೋಗ ತಜ್ಞರು ಕೂಡ ಇಲ್ಲ. ಮಾನ್ವಿ ಪಟ್ಟಣದಲ್ಲಿರುವಂತಹ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನಾಮಕಾವಸ್ಥೆಗೆ ಮಾತ್ರ ದೊಡ್ಡದಿದೆ. ಆದ್ರೆ ಸ್ತ್ರೀರೋಗ ತಜ್ಞರಿಲ್ಲದ ಕಾರಣ ಗರ್ಭಿಣಿಯರು ಖಾಸಗಿ ಆಸ್ಪತ್ರೆಯ ಮೊರೆ ಹೋಗ್ತಾ ಇದ್ದಾರೆ. ಈ ರೀತಿಯ ದುಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಮಾನ್ವಿ ತಾಲೂಕಿನಲ್ಲಿ ಬಹುತೇಕ ಕೂಲಿ ಕಾರ್ಮಿಕರಿರುವಂತಹ ಪ್ರದೇಶ, ಗ್ರಾಮ ಹೆಚ್ಚಾಗಿದ್ದಾರೆ ಇಲ್ಲಿ ಕೂಲಿ ಕಾರ್ಮಿಕರು. ಶ್ರೀಮಂತರು ದೊಡ್ಡ ದೊಡ್ಡ ಖಾಸಗಿ ಆಸ್ಪತ್ರೆಗಳನ್ನ ನಂಬಿದ್ರೆ ಬಡವರು ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ನಂಬಿರ್ತಾರೆ. ಆದ್ರೆ ಸ್ತ್ರೀರೋಗ ತಜ್ಞರಿಲ್ಲದ ಕಾರಣ 50 ಕಿಲೋಮೀಟರ್ ದೂರದ ರಾಯಚೂರು ಜಿಲ್ಲೆಗೆ ತೆರಳಬೇಕಾದಂತಹ ಪರಿಸ್ಥಿತಿ ಇಲ್ಲಿ ಬಂದಿದೆ. ಶಾಸಕ ಹಂಪಯ್ಯ ನಾಯಕರೇ, ಬಡವರ ಕಷ್ಟವನ್ನ ಸ್ವಲ್ಪ ಕೇಳಿ ಸರ್. ಶಕ್ತಿಸೌಧ ಅಧಿವೇಶನದಲ್ಲಿ ಗುಡುಕ್ತಿದ್ದೀರಾ, ಆದ್ರೆ ಮಾನ್ವಿಗೆ ಸ್ತ್ರೀರೋಗ ತಜ್ಞರನ್ನ ನೇಮಿಸುವ ಕೆಲಸ ಮಾಡ್ತೀರಾ ಅಥವಾ ನಮ್ಗೆ ಆಗ್ಬೇಕು ಅಂತ ಸುಮ್ನಾಗ್ತೀರಾ ಅಂತ ಗ್ರಾಮಸ್ಥರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸದ್ಯ ಹೆಸರಿಗೆ ಮಾತ್ರ ದೊಡ್ಡ ಆಸ್ಪತ್ರೆ ಇದೆ, ಆದ್ರೆ ಪ್ರಯೋಜನಕ್ಕೆ ಮಾತ್ರ ಬರ್ತಾ ಇಲ್ಲ. ಏನು ಮಾನ್ವಿಯ ದೊಡ್ಡ ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞರಿಲ್ಲ. ಇದರಿಂದ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ವೈದ್ಯರಿಲ್ಲದೆ ಜನರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಬಡವರಿಗೆ ಅನುಕೂಲವಾಗ್ಲಿ ಅಂತ ಸರ್ಕಾರಿ ಆಸ್ಪತ್ರೆಗೆ ತಜ್ಞ ವೈದ್ಯರನ್ನ ಸರ್ಕಾರ ನೇಮಿಸುತ್ತೆ. ಆದ್ರೆ ಇಲ್ಲಿ ಯಾವುದೇ ರೀತಿಯ ಸ್ತ್ರೀರೋಗ ತಜ್ಞರಿಲ್ಲ. ಹೆಸರಿಗೆ ಮಾತ್ರ ತಾಯಿ ಮಕ್ಕಳ ಆಸ್ಪತ್ರೆ ಇದೆ. ಗರ್ಭಿಣಿಯರು ಪಾಪ ದೂರದ ಊರಿಗೆ ಹೋಗ್ಬೇಕು, 50 ಕಿಲೋಮೀಟರ್ ದೂರದ ಊರಿಗೆ ಹೋಗಿ ಅದು ಖಾಸಗಿ ಆಸ್ಪತ್ರೆಗಳ ಮೊರೆ ಹೋಗ್ಬೇಕಾಗುತ್ತೆ. ದೊಡ್ಡ ದೊಡ್ಡವರು ಶ್ರೀಮಂತರು ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಆದ್ರೆ ಬಡವರು ಪಾಪ ಸರ್ಕಾರಿ ಆಸ್ಪತ್ರೆಗಳನ್ನ ಅದ್ರ ಮೇಲೆ ಅವಲಂಬಿತರಾಗಿರ್ತಾರೆ, ಸರ್ಕಾರಿ ಆಸ್ಪತ್ರೆಗಳನ್ನ ನಂಬ್ಕೊಂಡಿರ್ತಾರೆ. ಅಂತಹ ಜನರು ಹೇಗೆ ಜೀವನ ಮಾಡ್ತಾರೆ, ಹೇಗೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ದುಡ್ಡನ್ನ ಕಟ್ತಾರೆ, ಹೇಗೆ ಚಿಕಿತ್ಸೆಯನ್ನ ಪಡಿತಾರೆ? ಯಾಕೆ ಶಾಸಕರು, ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸ್ತಾ ಇಲ್ಲ? ಶಾಸಕ ಹಂಪಯ್ಯ ನಾಯಕರು ಯಾಕೆ ಈ ರೀತಿಯಾಗಿ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ? ಅಟ್ಲೀಸ್ಟ್ ತಜ್ಞರನ್ನ, ಅಂದ್ರೆ ಏನು ಸ್ತ್ರೀರೋಗ ತಜ್ಞರಿಲ್ಲ, ಅವ್ರನ್ನ ಅಲ್ಲಿ ನೇಮಿಸುವಂತಹ ಕೆಲಸಕ್ಕೆ ಮುಂದಾಗ್ಬೇಕು. ಆದ್ರೆ ಸರ್ಕಾರಿ ತಾಯಿ ಮಕ್ಕಳ ಆಸ್ಪತ್ರೆ ಏನಿದೆ ಅದು ಹೆಸರಿಗೆ ಮಾತ್ರ ಇದೆ. ಇಲ್ಲಿ ಯಾವುದೇ ರೀತಿಯ ತಜ್ಞರಿಲ್ಲ. ಗರ್ಭಿಣಿಯರಿಗೆ ತೊಂದರೆಗಳಾಗ್ತಾ ಇದೆ. ಬೇರೆ ಕಡೆ ಹೋಗ್ಬೇಕು, ಎಲ್ಲರಿಗೂ ಅದು ಅನುಕೂಲವಾಗಿರೋದಿಲ್ಲ. 50 ಕಿಲೋಮೀಟರ್ ಹೆಚ್ಚಾಗಿ ಹೋಗ್ಬೇಕು ಅಂತ. ಅದ್ರಲ್ಲೂ ಮಾನ್ವಿ ತಾಲೂಕಿನಲ್ಲಿ ಬಹುತೇಕ ಕೂಲಿ ಕಾರ್ಮಿಕರು ಹೆಚ್ಚಾಗಿದ್ದಾರೆ. ಸೊ ಅಂತವರು ಹೇಗೆ ಖಾಸಗಿ ಆಸ್ಪತ್ರೆಗಳ ಮೊರೆ ಹೋಗ್ತಾರೆ, ಹೇಗೆ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡಿತಾರೆ? ಇದನ್ನೆಲ್ಲ ಗಮನಿಸ್ಬೇಕು ಅಧಿಕಾರಿಗಳು, ಜನಪ್ರತಿನಿಧಿಗಳು. ಏನು ಬಹಳ ತೊಂದರೆಯಲ್ಲಿದ್ದಾರೆ, ಜನಗಳಿಗೆ ಏನು ಕಷ್ಟದಲ್ಲಿದ್ದಾರೆ, ಅವರುಗಳಿಗೆ ಸ್ಪಂದಿಸಬೇಕಾಗಿರೋದು ಅಧಿಕಾರಿಗಳು, ಜನಪ್ರತಿನಿಧಿಗಳ ಕೆಲಸ. ಆದ್ರೆ ಯಾಕೆ ಈ ರೀತಿಯಾಗಿ ನೀವು ಮಾಡ್ತಾ ಇದ್ದೀರಾ? ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ನಂಬಿರುವಂತವರ ಕತೆ ಏನಾಗ್ಬೇಕು? ಸ್ತ್ರೀರೋಗ ತಜ್ಞರಿಲ್ಲದ ಕಾರಣ ನಾನೀಗಾಗ್ಲೇ ಹೇಳ್ತಾ ಇದ್ದೀನಿ, 50 ಕಿಲೋಮೀಟರ್ ದೂರ ಹೋಗ್ಬೇಕು, ಅಂದ್ರೆ ರಾಯಚೂರು ಜಿಲ್ಲೆಗೆ ಹೋಗ್ಬೇಕು ಅವರು ಚಿಕಿತ್ಸೆ ಪಡಿಬೇಕು ಅಂತ ಅಂದ್ರೆ, ತೋರಿಸ್ಲಿಕ್ಕೆ ಅಂತ. ಆ ರೀತಿ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ಶಾಸಕ ಹಂಪಯ್ಯ ನಾಯಕರು ಕೂಡ ಬಡವರ ಕಷ್ಟವನ್ನ ಕೇಳ್ತಾ ಇಲ್ವಾ? ಈ ಕಡೆ ಅವರು ಗಮನವನ್ನ ಹರಿಸ್ತಾ ಇಲ್ವಾ? ಶಕ್ತಿ ಸೌಧ ಅಧಿವೇಶನದಲ್ಲಿ ಗುಡುಗುತ್ತೀರಾ ಅಂದ್ರೆ ಇದ್ರ ಬಗ್ಗೆ ಮಾತಾಡ್ಬೇಕು, ಅಥವಾ ಸ್ತ್ರೀರೋಗ ತಜ್ಞರನ್ನ ನೇಮಿಸ್ಬೇಕು, ಈ ರೀತಿ ಕೆಲ್ಸನ ಮಾಡ್ಬೇಕು. ಇಲ್ಲ ನಮ್ಗೇನೂ ಬೇಡ ಅಂತ ಸುಮ್ನೆ ಆಗ್ತೀರಾ ಅಂತ ಕೂಡ ಗ್ರಾಮಸ್ಥರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಮನವಿಗಳನ್ನ ಸಲ್ಲಿಸ್ತಾ ಇದ್ದಾರೆ, ಅಲ್ಲಿ ಏನ್ ಸಮಸ್ಯೆಗಳಾಗ್ತಾ ಇದೆ ಅಂತ. ಆದ್ರೂ ಕೂಡ ಯಾವೊಬ್ಬ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಸಮಸ್ಯೆಗೆ ಪರಿಹಾರವನ್ನ ಕೊಡ್ತಾ ಇಲ್ಲ, ಯಾರು ಈ ಕಡೆ ಗಮನವನ್ನ ಹರಿಸ್ತಾ ಇಲ್ಲ ಅಂತ ಸಾರ್ವಜನಿಕರು ಏನಿದ್ದಾರೆ ಅವರುಗಳು ಕೂಡ ಒಂದು ರೀತಿಯಾಗಿ ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಹಚ್ಚಿ ನೋಡಿ, ಬಟ್ಟೆ ಹಾಕೊಂಡು ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಹಚ್ಚಿ ನೋಡಿ, ಬಟ್ಟೆ ಹಾಕೊಂಡು ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಹಚ್ಚಿ ಹಚ್ಚಿ ನೋಡಿ, ಬಟ್ಟೆ ಹಾಕೊಂಡ್ ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಇನ್ನು ಈಗಾಗಲೇ ಮಾತಾಡ್ತಾ ಇದ್ದು ಏನು ಸರ್ಕಾರಿ ಆಸ್ಪತ್ರೆ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿದೆ, ಅಲ್ಲಿ ಕೆಲವು ಸಮಸ್ಯೆಗಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಪರಶುರಾಮ್, ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಸ್ತ್ರೀ ರೋಗ ವೈದ್ಯರೇ ಇಲ್ಲ ಅಂತ ಹೇಳ್ತಿದ್ದಾರೆ, ಜನರು ಪರದಾಡ್ತಿದ್ದಾರೆ ಅಂತ. ಯಾವ ರೀತಿ ಸಮಸ್ಯೆಗಳಾಗ್ತಾ ಇದೆ? ಹಲೋ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಪರಶುರಾಮ್?
ರಚನಾ ಹೇಳಿ.
ಈಗ ಏನು ಮಾನ್ವಿ ತಾಲೂಕಿನಲ್ಲಿ ದೊಡ್ಡ ಆಸ್ಪತ್ರೆ ಹೆಸರಿಗೆ ಮಾತ್ರ ಇದೆ, ಆದ್ರೆ ಅಲ್ಲಿ ಸ್ತ್ರೀ ರೋಗ ವೈದ್ಯರೇ ಇಲ್ಲ, ಜನರು ಪರದಾಡ್ತಾ ಇದ್ದಾರೆ. ಏನೆಲ್ಲ ಸಮಸ್ಯೆಗಳಿದೆ ಅಲ್ಲಿ?
ರಚನಾ, ಏನಂತಂದ್ರೆ ಸರ್ಕಾರಿ ಆಸ್ಪತ್ರೆಗಳು ಕಟ್ಟಡ ನಿರ್ಮಾಣ ಮಾಡಿದ ನಂತರ ಸರ್ಕಾರವೇ ಒಂದು ರೀತಿಯಲ್ಲಿ ತಜ್ಞ ವೈದ್ಯರ ನೇಮಿಸಿದಾಗ ಮಾತ್ರ ಆ ಆಸ್ಪತ್ರೆ ಒಂದು ರೀತಿಯಲ್ಲಿ ಕಳೆ ಬರುತ್ತೆ ಅಂತ ಹೇಳ್ಬೋದು.
ಹೌದು.
ಆದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿರ್ತಕ್ಕಂಥ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ 10 ಕೋಟಿ ರೂಪಾಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಆಸ್ಪತ್ರೆ ಅದು. ಆದ್ರೆ ಅಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಅಂದ್ರೆ ತಜ್ಞ ವೈದ್ಯರಿಲ್ಲದ ಕಾರಣ ಒಂದು ರೀತಿಯಲ್ಲಿ ಈ ಭಾಗದ ಗರ್ಭಿಣಿಯರು ಒಂದು ರೀತಿಯಲ್ಲಿ ಖಾಸಗಿ ಆಸ್ಪತ್ರೆ ಹಾಗೂ ರಾಯಚೂರಿಗೆ ಅಲಿಯುವಂತ ದುಸ್ಥಿತಿ ನಿರ್ಮಾಣವಾಗಿದೆ. ಈಗಿದ್ರೂ ಕೂಡ ಇಲ್ಲಿರ್ತಕ್ಕಂಥ ಒಂದು ರೀತಿಯಲ್ಲಿ ಜಿಲ್ಲಾಡಳಿತ ಒಂದು ರೀತಿಯಲ್ಲಿ ಇದ್ದು ಇಲ್ಲದಂಗ ಅಂತ ಹೇಳ್ಬೋದು. ಇಷ್ಟಾದ್ರೂ ಕೂಡ ಸರ್ಕಾರ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ? ಈ ಭಾಗದಲ್ಲಿ ಒಂದು ರೀತಿಯಲ್ಲಿ ಅಪೌಷ್ಟಿಕ ಸಂಖ್ಯೆ ಜಾಸ್ತಿ ಇದೆ, ಹಾಗೂ ಗರ್ಭಿಣಿಯರು ಇರ್ಬೋದು, ಮಕ್ಕಳು ಕೂಡ ಇರ್ಬೋದು. ಒಂದು ರೀತಿಯಲ್ಲಿ ಅಪೌಷ್ಟಿಕ ಸಂಖ್ಯೆ ಜಾಸ್ತಿ ಇದೆ ಎಂಬ ಕಾರಣಕ್ಕಾಗಿ ಒಂದು ರೀತಿಯಲ್ಲಿ ರಾಯಚೂರು ಜಿಲ್ಲೆ ಒಂದು ರೀತಿಯಲ್ಲಿ ದೇಶದಲ್ಲೇ ಪ್ರಮುಖ ಜಿಲ್ಲೆಯಾಗಿ ಎದ್ದು ಕಂಡಿತ್ತು. ಈಗಿದ್ರೂ ಕೂಡ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿರ್ತಕ್ಕಂಥ ತಾಯಿ ಮಕ್ಕಳ ಆಸ್ಪತ್ರೆಗೆ ರೋಗ ತಜ್ಞರಿಲ್ಲ ಕಾರಣ ಒಂದು ರೀತಿಯಲ್ಲಿ ಆಸ್ಪತ್ರೆ ಇದ್ದು ಇಲ್ಲದಂತಾಗಿದೆ ಅಂತ ಹೇಳ್ಬೋದು ರಚನಾ.
ಈಗ ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದಿಲ್ಲ.
ರಚನಾ, ಏನಂತಂದ್ರೆ ಈ ಬಗ್ಗೆ ಮೇಲಾಧಿಕಾರಿಗಳು ಗೊತ್ತಿದೆ, ತಾಲೂಕು ಅಧಿಕಾರಿಗಳು ಗೊತ್ತಿದೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಕೂಡ ಗೊತ್ತಿದೆ. ಈಗಿದ್ರು ಕೂಡ ಸುಮಾರು ವರ್ಷಗಳನ್ನು ಗತಿಸಿದ್ರು ಕೂಡ ಇಲ್ಲಿರ್ತಕ್ಕಂಥ ಗರ್ಭಿಣಿಯರು ಖಾಸಗಿ ಆಸ್ಪತ್ರೆಯನ್ನು ನೆಚ್ಚುವಂತ ದುಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿಯಲ್ಲಿ ಹೆಚ್ಚಿನ ಚಿಕಿತ್ಸೆಗಾಗಿ ಏನಾದರೂ ಗರ್ಭಿಣಿ ಸ್ತ್ರೀ ಎಂಬ ಕಾರಣಕ್ಕೆ ವೈದ್ಯರು ನೇರವಾಗಿ ರಾಯಚೂರು ರಿಮ್ಸ್ ಆಸ್ಪತ್ರೆಗೆ ನಿರ್ಮಾಣವಾಗಿದೆ. ಈಗಿದ್ರು ಕೂಡ ಯಾಕೆ ಇಷ್ಟೊಂದು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಹಿಂದುಳಿದಿದೆ? ಸಮಸ್ಯೆಗಳ ತವರೂರು ಯಾಕೆ ಆಗ್ತಾ ಇದೆ? ಇಷ್ಟೊಂದು ಸಮಸ್ಯೆಗಳಿದ್ರು ಕೂಡ ಆಸ್ಪತ್ರೆ 10 ಕೋಟಿ ರೂಪಾಯಿ ನಿರ್ಮಾಣ ಮಾಡಿದ್ರು ಕೂಡ ಯಾಕೆ ತಜ್ಞ ವೈದ್ಯರನ್ನು ಕೂಡ ನೇಮಿಸಿಲ್ಲ? ಹಾಗೆ ಸ್ತ್ರೀ ರೋಗರ ತಜ್ಞರ ನೇಮಿಸಿಲ್ಲ ಅಂತ ಒಂದು ರೀತಿಯಲ್ಲಿ ಪ್ರಶ್ನೆ ಕಾಡ್ತಾ ಇದೆ. ಇಲ್ಲಿರ್ತಕ್ಕಂಥ ಒಂದು ಆಡಳಿತ ಒಂದು ರೀತಿಯಲ್ಲಿ ಇದ್ದು ಇಲ್ಲದಂಗಾಗಿದೆ, ಒಂದು ರೀತಿಯಲ್ಲಿ ಸತ್ತೋಗಿದೆ ಅಂತ ಹೇಳ್ಬೋದು ರಚನಾ. ಇದ್ರು ಕೂಡ ಇಲ್ಲಿರ್ತಕ್ಕಂಥ ಶಾಸಕ ಹಂಪಯ್ಯ ನಾಯಕರು ಕೂಡ ಒಂದ್ ರೀತಿಯಲ್ಲಿ ಕಾಳಜಿ ವಹಿಸ್ತಿಲ್ಲ. ಜವಾಬ್ದಾರಿ ಮತ್ತು ಕಾಳಜಿ, ಜನಪರ ಕಾಳಜಿ ಇತ್ತು ಅಂತಂದ್ರೆ ಶಕ್ತಿ ಸೌಧ ನಾವೇನು ಹೇಳ್ತಾ ಹೇಳ್ತಾ ಇದೀವಿ. ಅದೇ ಸ್ತ್ರೀರೋಗ ತಜ್ಞರಿಲ್ಲ ಅಂತೇಳಿ ಒಂದ್ ರೀತಿಯಲ್ಲಿ ಪ್ರಶ್ನೆ ಮಾಡಿ ನಮಗೆ ವೈದ್ಯರನ್ನು ಕೊಡಿ ಅಂತ ಹೇಳ್ತಕ್ಕಂಥ.
ಧನ್ಯವಾದ ಮಾಹಿತಿಗಾಗಿ ಪರಶುರಾಮ್. ಏನು ವ್ಯವಸ್ಥೆಗಳನ್ನ ಮಾಡಿಲ್ವಾ ಅಂತ ಏನಾಗ್ತಾ ಇದೆ ಹಾಗಾದ್ರೆ? ಯಾಕೆ ಯಾವ ಕೆಲಸಕ್ಕೆ ಮುಂದಾಗ್ತಾ?
ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೊಂಡು ಎಷ್ಟು ಬಟ್ಟೆ ಹಾಕೊಂಡು.
ಯಾನ ಸರ್ವ್ ಮಾಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೋದು ಎಷ್ಟು ಬಟ್ಟೆ ಹಾಕೋದು?
ಇಲ್ಲಿ ಬರಕತ್ತ.
ಯಾನ ಸರ್ವ್ ಮಾಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೋದು ಎಷ್ಟು ಬಟ್ಟೆ ಹಾಕೋದು? ಯಾನ ಸರ್ವ್ ಮಾಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೋದು ಎಷ್ಟು ಬಟ್ಟೆ ಹಾಕೋದು?
ಆಸ್ಪತ್ರೆಯಲ್ಲಿ ಸ್ತ್ರೀರೋಗ ತಜ್ಞರೇ ಇಲ್ಲ. ಅಲ್ಲಿರುವಂತಹ ಗರ್ಭಿಣಿಯರು ರಾಯಚೂರಿಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳುವಂತಹ ಪರಿಸ್ಥಿತಿ ಇದೆ. ಇದು ನಿಮ್ ಗಮನಕ್ಕೆ ಬಂದಿಲ್ಲ ಸರ್?
ಹಾ, ಬಂದದಮ್ಮ. ಈಗ ಇದು ವೇಕೆನ್ಸಿ ಅದ, ಈಗ ಅಪಾಯಿಂಟ್ಮೆಂಟ್ ಹಾಕತ್ತವ, ಹಾಕ್ತು ಅಂತ ಹೇಳ್ಯಾರಮ್ಮ.
ಯಾಕೆ ಅಂತಂದ್ರೆ ತುಂಬಾ ವರ್ಷಗಳಿಂದ ಈ ರೀತಿ ಸಮಸ್ಯೆ ಇದೆ ಆಸ್ಪತ್ರೆಯಲ್ಲಿ ಅಂತ ಗರ್ಭಿಣಿಯರು ಕೂಡ.
ನಮ್ಮ ಏನ್ ಮಾಡ್ಕೊಂಡು ನಿಮಗ ಎಲ್ಲ ಸಲ ಗೊತ್ತದ, ನಮ್ಮ ಮಾನ್ಯ ನಮ್ಮ ಎಲ್ಲ ಕಡೆನೂ ತೊಂದ್ರೆ ಅದ ವೈದ್ಯಕೀಯ ಇದರಲ್ಲಿ. ಈಗ ನಾನು ಮಾತಾಡಿದ ಆರೋಗ್ಯ ಸಚಿವರ ಜೊತೆಗೆ. ಈಗ ಅಪಾಯಿಂಟ್ಮೆಂಟ್ ಆಗ್ತಾವ, ಅದ್ರಾಗ ನಾನು ತಗೊಳ್ಳೋದು ತಾಯಿ ಮಕ್ಕಳಿಗೆ ಕೊಡ್ತು ಅಂತ ಹೇಳ, ಎಲ್ಲ ಕಡೆನೂ ಪಾಪ ನಾವು ಕೊಡ್ತು ಅಂತ ಹೇಳ.
ಓಕೆ, ಶೀಘ್ರದಲ್ಲೇ ನೇಮಕಾತಿ ಮಾಡ್ತೀರಾ ಸರ್? ನೇಮಕ ಮಾಡ್ತೀರಾ?
ಹಾ, ಮಾಡ್ತವಮ್ಮ, ಮಾಡ್ತೋಣ.
ಓಕೆ ಓಕೆ ಸರ್, ಆಯ್ತು, ಧನ್ಯವಾದ ಸರ್ ನಮ್ ಜೊತೆ ಮಾತಾಡಿದ್ದಕ್ಕೆ.
ಹ್ಞೂ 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 ಹ್ಞೂ.
ಇನ್ನು ಅಲ್ಲಿ ಶಾಸಕರು ಕೂಡ ಒಂದು ಭರವಸೆ ಕೊಟ್ಟಿದ್ದಾರೆ, ನನ್ನ ಗಮನಕ್ಕೆ ಬಂದಿದೆ, ನಾನು ಅಲ್ಲಿ ಏನು ವೈದ್ಯರ ಕೊರತೆ ಇದೆ ಅದನ್ನ ನೇಮಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಭರವಸೆಗಳನ್ನ ಕೊಡ್ತಾರೆ, ಅದರ ಭರವಸೆಗಳು ಎಷ್ಟು ಮಟ್ಟಿಗೆ ಅದನ್ನ ಪೂರ್ಣ ಮಾಡ್ತಾರೆ ಅನ್ನೋದೇ ಪ್ರಶ್ನೆ. ಯಾಕೆ ಅಂತ ಅಂದ್ರೆ ನಾವು ಮಾಡ್ತೀವಿ, ಈಗ ನಾವು ಸಂಪರ್ಕಿಸಿದಂತಹ ಸಂದರ್ಭದಲ್ಲಿ ಹೌದು ನಾವು ಮಾಡ್ತೀವಿ, ನಮ್ ಗಮನಕ್ಕೆ ಬಂದಿದೆ ಅಂತ ಹೇಳ್ತಾರೆ ಕೆಲವರು. ಆದ್ರೆ ಅದನ್ನ ಎಷ್ಟರ ಮಟ್ಟಿಗೆ ಅವರು ಸರಿಪಡಿಸ್ತಾರೆ ಅನ್ನೋದು ಕೂಡ ಈಗ ಒಂದು ಯಕ್ಷ ಪ್ರಶ್ನೆ ಕೂಡ ಆಗಿರುವಂತದ್ದು. ಹಂಪಯ್ಯ ನಾಯಕ ಅವರು ಕೂಡ ಈಗ ಹೇಳಿದ್ದಾರೆ, ನೋಡೋಣ ಮುಂದಿನ ದಿನಗಳಲ್ಲಿ ಅಲ್ಲಿನ ಸಮಸ್ಯೆ ಏನಿದೆ, ಕೊರತೆಗಳೇನಿದೆ ವೈದ್ಯ ಲೋಕದಲ್ಲಿ, ಅದನ್ನ ಸರಿಪಡಿಸ್ತಾರಾ ಅಂತ.
ಯಾನ ಸರ್ವ್ ಮಾಡು.
ಹಚ್ಚಿ ನೋಡಿ ಬಟ್ಟೆ ಹಾಕೊಳಕ ಬಂದೆ ಅಲ್ಲ.
ಬಟ್ಟೆ ಹಾಕೋದು ಎಷ್ಟು ಬಟ್ಟೆ ಹಾಕೋದು?
ಇಲ್ಲಿ ಬರಕತ್ತ.
ಯಾನ ಸರ್ವ್ ಮಾಡು.
500.
ಹೆಂಗಿರ್ತಾರು?
ಹಚ್ಚಿ ನೋಡಿ, ಬಟ್ಟೆ ಹಾಕೊಳಕ್ ಬಂದೆ ಅಂದ.
ಬಟ್ಟೆ ಹಾಕಿ.
ಇಲ್ಲಿವರೆಗೆ KRS ಪಕ್ಷದ ಪ್ರಭು ಅವರು ಮಾತಾಡಿದ್ರಲ್ಲಿ ಸತ್ಯಾಂಶವಿದೆ. ನಮ್ಮ ಮಾನ್ವಿ ತಾಲೂಕಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಹೆರಿಗೆ ಆಸ್ಪತ್ರೆ ಇದ್ದು, ಈ ಆಸ್ಪತ್ರೆ ಏನಪ್ಪ ನೆಪ ಮಾತ್ರಕ್ಕಿದೆ. ಇಲ್ಲಿ ವೈದ್ಯರುಗಳು ಎಲ್ಲ ಒಂದು ವಿಭಾಗಕ್ಕೆ ಹೆರಿಗೆ ಮತ್ತು ಮಕ್ಕಳ ಒಂದು ಆರೋಗ್ಯಕ್ಕೆ ಸಮಸ್ಯೆ ನಿವಾರಣೆಗಾಗಿ ನೇಮಕ ಮಾಡಬೇಕಾಗಿತ್ತು. ಬಹಳಷ್ಟು ತಜ್ಞ ವೈದ್ಯರ ಕೊರತೆ ಇದೆ. ಮುಖ್ಯವಾಗಿ ಹೆರಿಗೆ ತಜ್ಞರ ಕೊರತೆ ಇದೆ. ಮತ್ತು ಹೆರಿಗೆಗೆ ಬರುವಂಥ ಸ್ತ್ರೀಯರಿಗೆ ಅಲ್ಲಿ BP low ಆಗಲಿ ಅಥವಾ ಯಾವುದೇ ಒಂದು ಸಮಸ್ಯೆ ಉಂಟಾದಲ್ಲಿ ರಕ್ತಹೀನತೆಯಿಂದ ಬಳಲುವ ಆಗಲಿ, ಅವರು ಹೆರಿಗೆ ಸಮಯದಲ್ಲಿ ಒಂದು ಶಸ್ತ್ರಚಿಕಿತ್ಸೆ ಮಾಡುವಂಥ ಅವಶ್ಯಕತೆ ಇರುತ್ತದೆ. ಅಂತ ಅವಶ್ಯಕತೆ ಪೂರೈಸುವುದಕ್ಕೆ ಇಲ್ಲಿ ತಜ್ಞ ವೈದ್ಯರಿಲ್ಲ. ಆಮೇಲೆ ಔಷಧೋಪಚಾರಗಳು ಅಷ್ಟಾಗಿ ಸರಿಯಾಗಿ ಇಲ್ಲ. ಮಕ್ಕಳ ಚಿಕಿತ್ಸೆಯಲ್ಲಿ ಈಗಾಗಲೇ ಮಳೆಗಾಲ ಪ್ರಾರಂಭವಾಗಿ ಸೊಳ್ಳೆಗಳು ಹೆಚ್ಚಾಗಿ ಡೆಂಗೆ, ವಾಂತಿ ಭೇದಿ ಮುಂತಾದ ಮಲೇರಿಯಾ ಮುಂತಾದ ಏನಪ್ಪ ಅಂದರೆ ರೋಗಗಳು ತಾಂಡವ ಆಡ್ತಿದ್ದಾವೆ. ಈ ನಿಟ್ಟಿನಲ್ಲಿ ಈ ಆಸ್ಪತ್ರೆಗಳು ಏನಪ್ಪ ಅಂದರೆ ಅಥವಾ ಆಸ್ಪತ್ರೆಯ ತಾಲೂಕಾ
ಇದ್ರ ಯಾರು ದೌರ್ಬಲ್ಯ ಸರ್? ಇಷ್ಟೊಂದು ಸ್ತ್ರೀರೋಗ ತಜ್ಞರಿಲ್ಲ ಅಂದ್ರೆ ಇದ್ರ ಯಾರ ದೌರ್ಬಲ್ಯ ಇದೆಲ್ಲ?
ಸರ್ಕಾರ ಸಾರ್ವಜನಿಕರಿಗೆ ಸೌಲಭ್ಯಗಳನ್ನ ಕೊಡುವ ನಿಟ್ಟಿನಲ್ಲಿ ಆಸ್ಪತ್ರೆಗಳ ನಿರ್ಮಾಣ ಮಾಡ್ತದೆ ಹೊರತು ಅದು ಅದಕ್ಕೆ ಸಂಬಂಧಪಟ್ಟ ಸಲಕರಣೆಗಳು ಮತ್ತು ವೈದ್ಯರನ್ನು ನೇಮಕ ಮಾಡುವಲ್ಲಿ ವಿಳಂಬ ಮಾಡುತ್ತಿದೆ. ಆ ವಿಳಂಬಕ್ಕೆ ಕಾರಣ ಏನಂತಂದ್ರೆ ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯ. ಈ ನಿಟ್ಟಿನಲ್ಲಿ ಸ್ಥಳೀಯ ಶಾಸಕರು ಮತ್ತು ಲೋಕಸಭಾ
ಯಾರು ಸರ್?
ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲಲ್ಲಿ ಒಬ್ಬ ಗರ್ಭಿಣಿ ಸ್ತ್ರೀಯರು ಇಲ್ಲ. ಹೀಗಾಗಿ ಈಗ ಎಷ್ಟೋ ದೂರದಿಂದ, ನಮ್ಮ ಮಾನ್ವಿ ತಾಲೂಕೇನು ಸಣ್ಣದಲ್ಲ, ತುಂಬಾ ದೊಡ್ಡದು. ಎಷ್ಟೋ ಹಳ್ಳಿಗಳಿಂದ ಬರ್ತಾರೆ ಅಥವಾ ಬೇರೆ ಬೇರೆ ಊರುಗಳಿಂದ ಈ ಕಡೆಯಿಂದೆಲ್ಲ ಬರ್ತಾರೆ. ಆದ್ರೆ ಅಂತ ಬಂದವರಿಗೆ ಒಂದು ಗರ್ಭಿಣಿ ವೈದ್ಯರು ಈಗ ಅವರ ತೊಂದರೆಗಳು ಹೆಂಗಿರ್ತಾವಪ್ಪ ಅಂತಂದ್ರೆ, ಗರ್ಭಿಣಿ ಅಂತಂದ್ರೆ ಅದು ಬಹಳ ಇಂಪಾರ್ಟೆಂಟ್ ಸರ್ ಅದು. ಯಾಕಂದ್ರೆ ಗರ್ಭಿಣಿ ಸ್ತ್ರೀಯರು ಯಾವ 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 ಟೈಮಲ್ಲಿ ಇದಾಗುತ್ತೆ, ಡೆಲಿವರಿ ಆಗುತ್ತೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಆ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿ ಹಾಸ್ಪಿಟ್ಲಿಗೆ ಬಂದ್ರು ಕೂಡ ಇಲ್ಲಿ ವೈದ್ಯರು ಇರಂಗಿಲ್ಲ, ಒಬ್ಬ ತಜ್ಞರು ಇರಂಗಿಲ್ಲ ಸರ್. ಇದು ಸಮಸ್ಯೆ ಏನಾಗ್ತದಪ್ಪ ಅಂತಂದ್ರೆ, ಅವ್ರು ಏನ್ ಮಾಡ್ತಾರೆ ಸರ್, ಇಲ್ಲಿ ತಜ್ಞರಿಲ್ಲ ಸಲುವಾಗಿ ಯಾವ್ದೋ ಬೇರೆ ಬೇರೆ ಊರುಗಳಿಗೆ ಹೋಗ್ಬೇಕಾಗ್ತದ್ರಿ. ರಾಯಚೂರು ಹೋಗ್ಬೇಕಾಗ್ತದ, ಇಲ್ಲ ಕೆಲವೊಬ್ರು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗ್ತದ. ಈಗ ನಮ್ಗೆ ಈಗ ರಾಯಚೂರು ಹೋಗ್ಬೇಕಂದ್ರೆ ಸರ್ ಸುಮಾರು 50 ಕಿಲೋಮೀಟರ್. ಆ 50 ಕಿಲೋಮೀಟರ್ ಹೋಗ್ಬೇಕಂತಂದ್ರೆ ಸುಮಾರು ಒಂದು ತಾಸು ಟೈಮ್ ಬೇಕು ಸರ್. ಆದ್ರೂ ಕೂಡ ಯಾಕಂದ್ರೆ ಇಲ್ಲೇ ನಾವು ಈ ಮಾನ್ವಿ ತಾಲೂಕಿನಲ್ಲೇ ಒಬ್ಬ ವೈದ್ಯರನ್ನ ನೇಮಕ ಮಾಡಿದ್ರೆ ಈ ಸುತ್ತಮುತ್ತ ಇರುವಂತ ಹಳ್ಳಿ ಜನಗಳಿಗೆ ಅಥವಾ ಮಾನ್ವಿ ಸಿಟಿನಲ್ಲಿ ಇರುವಂತ ಬಡ ಬಡ ಜನರಿಗೆ ಬಹಳ ಉಪಯೋಗ ಆಗ್ತದೆ ಸರ್.
ಅಲ್ಲ ಸರ್, ಈ ರೀತಿಯಾಗಾದ್ರೆ ಮತ್ತೆ ಈ ಸರ್ಕಾರ ಹೆಂಗ ಸರ್? ಮತ್ತೆ ಆಸ್ಪತ್ರೆ ಹೇಗೆ ಏನಕ್ಕಾಗಿ ಕಟ್ಟಿದೆ ಸರ್?
ಸರ್, ಹಾಸ್ಪಿಟಲ್ ನೋಡಿ ಸುಮಾರು ಒಂದು 10 ಕೋಟಿ ರೂಪಾಯಿ ಅನುದಾನದಲ್ಲಿ ಕಟ್ಟಿರ್ಬೋದು ಸರ್ ಹಾಸ್ಪಿಟಲ್. ಬಟ್ ಹೆಸರಿಗೆ ಮಾತ್ರ ನಮ್ಮ ಇಲ್ಲಿ ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಇದೆ ಸರ್. ಆದ್ರೆ ಅದರಲ್ಲಿ ಔಷಧಗಳ ಕೊರತೆ ಇದೆ, ತಜ್ಞರ ಕೊರತೆ ಇದೆ, ವೈದ್ಯರ ಕೊರತೆ ಇದೆ. ಏನಪ್ಪಾ ಅಂದ್ರೆ ನೆಪಕ್ಕೆ ಮಾತ್ರ ಸರ್. ಅಂದ್ರೆ ಒಂದು ಹಾಸ್ಪಿಟಲ್ ಇದೆ ಮಾನ್ವಿ ತಾಲೂಕಿನಲ್ಲಿ ಅನ್ನೋ ತೋರ್ಸೋದಕ್ಕೆ ಮಾತ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಈ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಒಂದು ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಅಂತೇಳಿ ಮಾಡಿದೆ ಸರ್. ಆಮೇಲೆ ಈ ಶಾಸಕರಾಗಿರ್ಬೋದು ಸರ್, ಮತ್ತೆ ಅಧಿಕಾರಿಗಳಾಗಿರ್ಬೋದು ಸರ್.
ಯಾರು ಸರ್?
ಸರ್, ಶಾಸಕರ
ಗವಿಗಟ್ರಿ ಸರ್ ನಮ್ದು.
ಹಾ ಸರ್.
ಇಲ್ಲಿ ನಮ್ಮ ಮಗಳು ಗರ್ಭಿಣಿ ಇದ್ದಾಳ್ರಿ. ಸ್ಕ್ಯಾನಿಂಗ್ ಅಂತ ಕರ್ಕೊಂಡ್ ಬಂದಿವಿ, ಸ್ಕ್ಯಾನಿಂಗ್ ಇಲ್ರಿ, 15 ದಿನ ಆಯ್ತ್ರಿ, ಮತ್ತೆ ಇನ್ನ 15 ದಿನ ಅಂತಾರ್ರಿ. ಮತ್ತೆ ಇಲ್ಲಿ ಎಲ್ಲಾ ಸೌಲಭ್ಯ ಇದ್ರೂನು ತಜ್ಞ ವೈದ್ಯರ್ ಇಲ್ರಿ. ಮಕ್ಕಳ ತಜ್ಞ ವೈದ್ಯರಿಲ್ಲ, ಸ್ತ್ರೀ ರೋಗ ತಜ್ಞ ವೈದ್ಯರಿಲ್ಲ. ಎಲ್ಲಿದ್ದೋ ಬರ್ತಾರ್ರಿ ಅವ್ರು. ಆ ರಾಯಚೂರ್ಲಿದ್ದ ಬರ್ತಾರ್ರಿ, ಯಾವಾಗೋ ಬರ್ತಾರ್ರಿ, ಏನೋ ಮಾಡ್ತಾರ. ಈಗ ನಾವು ರೀ ಬೆಳಗ್ಗೆಲಿದ್ದ ಬಂದಿವಿ, ಸ್ಕ್ಯಾನಿಂಗ್ ಇಲ್ರಿ, ಬೇರೆ ಕಡೆ ಹೋಗಿ ಬಂದ್ವಿ. ಈಗ ಇದ್ರೆ ಡಾಕ್ಟರ್ ಊಟಕ್ಕೆ ಹೋಗ್ಯಾರಿ, ಬರಕ್ ಲೇಟ್ ಆತ್ರಿ. ಹಂಗೆ ಇಲ್ಲಿ ಸಮಸ್ಯೆ ಏನಂದ್ರೆ ಅವ್ರಿಗೆ ಕಾಸು ವರ್ಕ್ನವ್ರಿಗೆ ಪಗಾರನು ಮಾಡಿಲ್ಲಂತ್ರಿ, ಅವ್ರದನು ಪ್ರಾಬ್ಲಮ್ ಆದ್ರಿ. ಅವ್ರ ನಮ್ಮ
ಅಲ್ಲ ಸರ್, ಈ ರೀತಿಯಾಗಿ ಗರ್ಭಿಣಿ ಸ್ತ್ರೀ ರೋಗ ತಜ್ಞರು ಮತ್ತು ಮಕ್ಕಳ ತಜ್ಞರು ಇಲ್ಲ ಅಂದ್ಮೇಲೆ ಹೆಂಗ್ ಸರ್? ಏನಾದ್ರು ಅನಾಹುತ ಆದ್ರೆ ಹೆಂಗ್ ಸರ್?
ಅದೇ ಅನಾಹುತ ಆದ್ರೆ ಸರ್ಕಾರ ನಿರ್ವಹಣೆ ರೀ. ಇಲ್ಲಿ ನಮ್ಮ ಭಾಗದಾಗ MLAಗಳು ಮತ್ತು ನಮ್ಮ ಮಾನ್ವಿ ತಾಲೂಕಿನ ಸಮಸ್ಯೆಗಳನ್ನ ಅರಿತಂತ ನಮ್ಮ ಭಾಗದಾಗ ಸಚಿವರ ಇದ್ದಾರೆ. ಮತ್ತೆ ಇಲ್ಲಿ ಪಕ್ಕದ ಜಿಲ್ಲೆಯ ಶರಣ್ ಪ್ರಕಾಶ್ ಪಾಟೀಲ್ ವೈದ್ಯಕೀಯ ಸಚಿವರು ಸಹ ಇದ್ದಾರೆ. ಇವೆಲ್ಲ ಅವರ ಗಮನಕ್ಕೆ ತಂದು ನಮ್ಮ ಸಮಸ್ಯೆಗಳು ಬಹಳ ಅವ್ರಿ ನೋಡಿ ಅವರು ಇಲ್ಲಿ ಈ ತಾಯಿ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿ ಎಲ್ಲ ತಜ್ಞ ವೈದ್ಯರನ್ನು ನೇಮಿಸಿ ಎಲ್ಲ ಸ್ಕ್ಯಾನಿಂಗ್ ಮಿಷಿನ್ ಎಲ್ಲ ಇದು ಮಾಡ್ಬೇಕಂದು.
ಅಲ್ಲ ಸರ್, ಈಗ ಯಾರಿದ್ದಾರೆ ಸರ್ MLA ಅವರು?
ನಮ್ಮಲ್ಲಿ ಇಲ್ಲಿ ಹಂಪೈ ನಾಯ್ಕ್ ಸಾವ್ಕಾರ್ ಇದ್ದಾರ್ರಿ. ಅವ್ರಿಗೇನು ತಾಲೂಕಿನ ಸಮಸ್ಯೆಗಳು ಗೊತ್ತಾವ್ರಿ. ಆದ್ರೂನು ಒಳ್ಳೆ ಕೆಲಸ ಮಾಡ್ಯಾರ ಅವರು. ಹಲವಾರು ಮಂದಿ ಹೋರಾಟ ಫಲದಿಂದ ತಾಯಿ ಮಕ್ಕಳ ಆಸ್ಪತ್ರೆ ನಮಗ್ ಸಿಕ್ಕದ್ರಿ.
ಮತ್ತೆ ಡಾಕ್ಟರ್ಸ್ ಇಲ್ಲ ಸರ್?
ಡಾಕ್ಟರ್ಸ್ ಇಲ್ಲ ಸರ್, ಅದನ್ನು ಬಹಳ ದಿನ ಆಯ್ತ್ರಿ ಅವ್ರಿಗೆ. ಅದು ಸರ್ಕಾರ ಕರವೈತ್ರಿ, ಆದ್ರೂನು ಸ್ವಲ್ಪ ಈ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸ್ವಲ್ಪ ಗಮನ ಹರಿಸಿ ತಜ್ಞ ವೈದ್ಯರನ್ನು ನೇಮಿಸಿ ಜನರಿಗೆ ಸಮಸ್ಯೆಗಳಿಗೆ ಸ್ಪಂದಿಸ್ಬೇಕಂತ ನಾವು ಕೋರ್ಕೊಂತೀವಿ.
ಹೆರಿಗೆ ಸಲುವಾಗಿ ಬಂದಿವಿ ಸರ್ ಹುಡುಗಿ ಕರ್ಕೊಂಡು. ಅವತ್ತು ರಾತ್ರಿ 8:30ಗೆ ಬಂದ್ವಿ ನಾವು. ಆಮೇಲೆ ದೊಡ್ಡ ಡಾಕ್ಟರ್ ಇಲ್ಲ ಇಲ್ಲಿ.
ಯಾವ
ಹೆರಿಗೆ ಆಸ್ಪತ್ರೆ ಅಂತಾರೆ, ಹೆರಿಗೆ ಆಸ್ಪತ್ರೆ ಅಂತೇಳಿ ಎಲ್ಲ ಅದ, ತಾಯಿ ಆಸ್ಪತ್ರೆ ಅಂತಾರೆ, ಎಲ್ಲ ಅಂತಾರ. ಆದ್ರೂ ದೊಡ್ಡ ಡಾಕ್ಟರ್ಗಳು ಇಲ್ಲ, ಬರೀ ಸಿಸ್ಟರ್ಸ್ಗಳು ಇದಾರ. ಅವ್ರಿಗೆ ಅನುಭವನು ಜಾಸ್ತಿ ಇರಲ್ಲ, ಅನುಭವ ಇರ್ತದ ಅದು ಮತ್ತೆ ಬೇರೆ. ಆಮೇಲೆ ದೊಡ್ಡ ಡಾಕ್ಟರ್ಸ್ನೇ ಇಲ್ಲ ಅವರು.
ಮತ್ತೆ ಹೆಂಗ್ ಸರ್ ಹಿಂಗಾದ್ರೆ ಹೆಂಗ?
ಹಿಂಗಾದ್ರೆ ಹೆಂಗ್ರಿ ಸರ್? MLA sir ಕೇಳಬೇಕು.
ಯಾರು ಸರ್?
ML ಸಾಬ್ರಿ ನೋಡ್ರಿ, ಒಂದ್ಸಲ 12 ಸಲ ಬಂದು ನೋಡಿ ದವಾಖಾನೆಗಳು.
ಯಾರಿದ್ರು ಸರ್ MLA ಅವರು?
ಸರ್ ಹಂಪಯ್ಯ ನಾಯಕ್ ಇದ್ದಾರೆ ಸರ್.
ಹೌದಾ? ನೀವು ಕೇಳಿ ಹೇಳಿರ ಅವ್ರಿಗೆ?
ಇಲ್ಲ ಸರ್, ನಾವು ಇವತ್ತು ಹಾಸ್ಪಿಟ್ಲಿಗೆ ಬಂದಿದ್ದೀವಿ.
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್? ಮತ್ತೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತ ಹೇಳ್ತಿದಾರೆ.
ಮತ್ತೆ ಅದೇ ಹೇಳ್ಯಾರ ಸರ್, ಸರ್ವಿಸ್ ಡಾಕ್ಟ್ರೇ ಇಲ್ಲ ಸರ್ ಇಲ್ಲಿ.
ಹಾ,
ಸರ್ವಿಸ್ ಇದ್ದಿದ್ದು ಡಾಕ್ಟ್ರನೇ ಇಲ್ಲ.
ಮತ್ತೆ ಹೆಂಗ್ರಿ ಏನಾದ್ರು ಅನಾಹುತ ಆದ್ರೆ ಹೆಂಗ್ರಿ ಸರ್?
ಮತ್ತೆ ಅವರೇ ನೋಡ್ಕೋಬೇಕು ಸರ್, ಎಲ್ಲ ದೊಡ್ಡ ದೊಡ್ಡ ಅಧಿಕಾರಿಗಳು ಎಲ್ಲ ನೋಡ್ಕೋಬೇಕು.
ಅಲ್ಲ ಸರ್, ಈಗ ಈ ರೀತಿಯಾಗಿ ತಾಯಿ ಮಕ್ಕಳ ಆಸ್ಪತ್ರೆ ದೊಡ್ಡ ಆಸ್ಪತ್ರೆ ಇದೆ.
ಹೌದು ಸರ್.
ಈಗ ಡಾಕ್ಟರ್ಸ್ ಇಲ್ಲ ಅಂದ್ಮೇಲೆ ಮಗುಗೆ ಮತ್ತು ತಾಯಿಗೆ ಏನಾದ್ರು ಅನಾಹುತ ಆದ್ರೆ ಯಾರು ಸರ್ ಜವಾಬ್ದಾರಿ?
ಮತ್ತೆ 2000 ನಾವು ಕರ್ಕೊಂಡ್ ಬಂದಿರ್ತೀವಿ, ನಮ್ಮದೇ ಜವಾಬ್ದಾರಿ ಇರ್ತದೆ, ಮತ್ತೇನಿರ್ತದೆ?
ಅಲ್ಲ ಸರ್, ಏನು ಹೆಚ್ಚು ಕಡಿಮೆ ಆದ್ರೆ ಹೆಂಗ್ರಿ?
ಮತ್ತೆ ನೋಡಿ, ಸರ್ಕಾರನೇ ಎಲ್ಲ ಹೊಣೆ ಸರ್.
ಮತ್ತೆ ಈಗ ಹೆಂಗ್ ಸರ್ ಇಷ್ಟೊಂದು ಇದಾದ್ರ ಮೇಲೆ ಆಸ್ಪತ್ರೆ ಡಾಕ್ಟರ್ ಇಲ್ಲ ಅಂದ್ರೆ ಹೆಂಗ್ ಸರ್ ಇದು?
ನೋಡ್ರಿ, ಮತ್ತೆ ನೀವೇನು ಅದಕ್ಕೆ ಅಂಪೈರ್ ಸರ್ ಹೇಳ್ತೀವಿ ನಾವು.
ಹ್ಮ್
ಸರ್, ಒಂದ್ಸಲ 2-3 ಸಲ ಬಂದು ನೋಡ್ರಿ ಸರ್ ದವಾಖಾನೆಗಳಿಗೆ, ಸ್ವಲ್ಪ ತಿರುಗಿ ನೋಡ್ರಿ, ಜನರ ಸಮಸ್ಯೆ ಅಳಿಸ್ರಿ ನೀವು ಸ್ವಲ್ಪ.
ಹ್ಮ್ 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 ಯಾಕಂದ್ರೆ ಅವ್ರು ಕಾಳಜಿ ವಹಿಸ್ಬೇಕಲ್ಲ ಮತ್ತೆ ಹ್ಮ್
ಕಾಳಜಿ ವಹಿಸ್ಬೇಕ್ರಿ. ಯಾಕಂದ್ರೆ ಇಷ್ಟು ದೊಡ್ಡ ಬಂಡವಾಳ ಹಾಕಿ ಹಾಸ್ಪಿಟ್ಲ್ ದೊಡ್ಡದು ಕಟ್ಟ್ಯಾರ, ಆಮೇಲೆ ಏನು ಪ್ರಯೋಜನ ಇಲ್ಲ ಇಲ್ಲಿ.
ಹ್ಮ್ ಹ್ಮ್ ಯಾಕೆ?
ಯಾಕಂದ್ರೆ ಏನು ಸರ್, ದೊಡ್ಡ ಡಾಕ್ಟ್ರೇ ಇಲ್ಲ ಇಲ್ಲಿ, ಮಕ್ಕಳ ಡಾಕ್ಟ್ರೇ ಇರೋದಿಲ್ಲ ಇಲ್ಲಿ.
ಹ್ಮ್ ಹ್ಮ್
ಯಾರನ್ನ ಬಂದ್ರೆ ಅಲ್ಲಿಗೆ ಹೋಗ್ಯಾರ ಇಲ್ಲಿಗೆ ಹೋಗ್ಯಾರ ಅಂತ ಹೇಳ್ಕೊಡ್ತಾರೆ.
ಮತ್ತೆ ಅಂದ್ರೆ ಇಲ್ಲಿ ಯಾರು ಅಂದ್ರೆ ಗರ್ಭಿಣಿ ಡಾಕ್ಟರ್ಸ್ ಇಲ್ಲ, ಏನಿಲ್ಲ, ಅದು ತುಂಬಾ ಸಮಸ್ಯೆ ಆಗಿದೆ.
ಸಮಸ್ಯೆ ಐತೆ ಸರ್ ಮಾನ್ಯಾಗ, ಅದು ಸ್ವಲ್ಪ.
ಹಚ್ಚಿನ ನೋಡಿ, ಬಟ್ಟೆ ಹಾಕೊಳಕ್ ಬಂದೆ ಅಲ್ಲ.
ಇನ್ನು ರಾಯಚೂರು ಜಿಲ್ಲೆಯ ಮಾನ್ವಿಯ ದೊಡ್ಡಾಸ್ಪತ್ರೆಯಲ್ಲಿ ಸ್ತ್ರೀರೋಗ ವೈದ್ಯರಿಲ್ಲದೆ ಜನರು ಪರದಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವೀಗಾಗ್ಲೇ ಶಾಸಕರ ಗಮನಕ್ಕೂ ಕೂಡ ತಂದಿದ್ದೀವಿ. ಶಾಸಕರು ಕೂಡ ಒಂದು ಭರವಸೆ ಕೊಟ್ಟಿದ್ದಾರೆ. ಅಲ್ಲಿ ಏನ್ ಸಮಸ್ಯೆಗಳಿದೆ ನನ್ನ ಗಮನಕ್ಕೆ ಬಂದಿದೆ, ನಾನು ಅದನ್ನ ಮಾತನಾಡಿದ್ದೀನಿ. ಇನ್ನು ಏನ್ ಕೊರತೆಗಳಿದೆ ವೈದ್ಯರ ನೇಮಕದಲ್ಲಿ ಅದನ್ನ ನಾನು ಸರಿಪಡಿಸ್ತೀನಿ ಅನ್ನುವಂತ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ನೋಡೋಣ, ಒಂದೆರಡು ಮೂರು ದಿನಗಳ ಕಾಲ ಅವರ ಸಮಸ್ಯೆಯನ್ನ ಪರಿಹರಿಸ್ತಾರ ಅಂತ. ಆದ್ರೆ ಹೆಸರಿಗೆ ಮಾತ್ರ ಈ ತಾಯಿ ಮಕ್ಕಳ ಆಸ್ಪತ್ರೆ ಇದೆ, ಆದ್ರೆ ಇಲ್ಲಿ ಯಾವುದೇ ವೈದ್ಯರ ಒಂದು ನೇಮಕಾತಿ ಸರಿ ಇಲ್ಲ, ನಾಮಕ ವ್ಯವಸ್ಥೆಗೆ ಮಾತ್ರ ಇದೆ. ಗರ್ಭಿಣಿಯರು 50 ಕಿಲೋಮೀಟರ್ ಇಲ್ಲಿಂದ ದೂರಕ್ಕೆ ಹೋಗ್ಬೇಕು, ಅಲ್ಲಿ ಅವರು ಚಿಕಿತ್ಸೆಯನ್ನ ಪಡಿಬೇಕು. ಈಗಾಗ್ಲೇ ಗೊತ್ತಿರುವಂತಹ ವಿಚಾರ, ಮಾನ್ವಿ ತಾಲೂಕಿನಲ್ಲಿ ಬಹುತೇಕ ಕೂಲಿ ಕಾರ್ಮಿಕರು ಇರುವಂತದ್ದು ಹೆಚ್ಚು. ಇನ್ನ ಶ್ರೀಮಂತರು ದೊಡ್ಡ ದೊಡ್ಡ ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಾರೆ, ಆದ್ರೆ ಬಡವರು ಪಾಪ ಸರ್ಕಾರಿ ಆಸ್ಪತ್ರೆಗಳನ್ನ ನಂಬಿರ್ತಾರೆ. ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಏನಿದೆ ಆ ಆಸ್ಪತ್ರೆಯನ್ನೇ ನಂಬಿಕೊಂಡು ತುಂಬಾ ಜನ ಇದ್ದಾರೆ. ಆದ್ರೆ ಈ ರೀತಿಯಾಗಿ ಅಲ್ಲಿ ಸ್ತ್ರೀರೋಗ ತಜ್ಞರಿಲ್ಲ ಅಂತ ಅಂದಾಗ ಎಲ್ರಿಗೂ ಕೂಡ ಒಂದು ತೊಂದರೆಗಳಾಗುತ್ತೆ. ಎಲ್ಲರೂ 50 ಕಿಲೋಮೀಟರ್ ಹೋಗಿ ಚಿಕಿತ್ಸೆಯನ್ನ ಪಡಿಬೇಕು ಅಂತ ಅಂದ್ರೆ ಬಹಳಷ್ಟು ತೊಂದರೆ ಆಗುತ್ತೆ. ಆ ರೀತಿಯಾಗಿ ಇಲ್ಲಿ ತೊಂದರೆಗಳು ಕಂಡು ಬಂದಿದ್ದನ್ನ ನಾವು ಅಧಿಕಾರಿಗಳ ಗಮನಕ್ಕಾಗ್ಲಿ ಜನಪ್ರತಿನಿಧಿಗಳ ಗಮನಕ್ಕಾಗ್ಲಿ ತಂದಿದೀವಿ. ಅವರಿಗೂ ಕೂಡ ಟೈಮ್ ಕೊಡೋಣ, ಸಮಯಾವಕಾಶ ಕೊಡೋಣ. 2-3 ದಿನಗಳಲ್ಲಿ ಈ ಸಮಸ್ಯೆ ಬಗೆಹರಿದಿಲ್ಲ ಅಂದಾಗ ಮುಂದಿನ ಹಂತದಲ್ಲಿ ಏನ್ ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡ್ಬೋದಾಗುತ್ತೆ. ನೋಡೋಣ, ಭರವಸೆ ಕೊಟ್ಟಿದ್ದಾರೆ, ಆ ಭರವಸೆಯನ್ನ ಈಡೇರಿಸ್ತಾರಾ ಅಂತ.
ಹಚ್ಚಿ ನೋಡಿ, ಬಟ್ಟೆ ಹಾಕೊಳಕ್ ಬಂದೆ ಅಲ್ಲ. ಬಟ್ಟೆ ಹಾಕೋದು ಎಷ್ಟು ಬಟ್ಟೆ ಹಾಕೋದು?